ನಮಸ್ಕಾರ ವೀಕ್ಷಕರೇ, ನೀವು ಇಷ್ಟಪಟ್ಟಂತಹ ವ್ಯಕ್ತಿ ಸ್ತ್ರೀ ಅಥವಾ ಪುರುಷ, ಗಂಡ ಅಥವಾ ಹೆಂಡತಿ, ಮಹಿಳೆ ಅಥವಾ ಬಾಯ್ ಫ್ರೆಂಡ್ ಯಾರನ್ನ ಬೇಕಾದರೂ ವಶೀಕರಣ ಮಾಡಿಕೊಳ್ಳಲು ಕೇವಲ ಎರಡು ಎಸಳು ಬೆಳ್ಳುಳ್ಳಿ ಮತ್ತು ಲವಂಗವನ್ನು ತೆಗೆದುಕೊಂಡು ಪವರ್ಫುಲ್ ಆದಂತಹ ಶಕ್ತಿಶಾಲಿಯಾದಂತಹ ಈ ಒಂದು ವಶೀಕರಣ ತಂತ್ರವನ್ನು ಪ್ರಯೋಗ ಮಾಡಬಹುದು. ಈ ಒಂದು ತಂತ್ರವನ್ನು ಶನಿವಾರದ ದಿನ ರಾತ್ರಿ ಹನ್ನೆರಡು ಗಂಟೆ ಸಮಯದಲ್ಲಿ ಮಾಡಿದ್ರೆ ನಿಮಗೆ ಸಂಪೂರ್ಣವಾದ ಒಂದು ಫಲ ಸಿಗುತ್ತೆ. ಮತ್ತು ಇದನ್ನು ಶ್ರದ್ಧಾ ಭಕ್ತಿಯಿಂದ ನಂಬಿಕೆ ಇಟ್ಟು ಮಾಡಬೇಕು. ನಿಮಗೆ ಈ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಇರೋ ರೀತಿ ಮಾಡೋಕ್ಕೆ ಬರೋದಿಲ್ಲ. ಯಾವ ರೀತಿ ಮಾಡ್ಕೊಳ್ಬೇಕು, ಯಾವ ರೀತಿ ಇಷ್ಟಪಟ್ಟಂಥ ವ್ಯಕ್ತಿನ ವಶೀಕರಣ ಮಾಡ್ಕೊಳ್ಬೇಕು ಅಂತ ತಿಳ್ಕೊಳ್ಳೋದಕ್ಕೆ ಸ್ಕ್ರೀನ್ ಮೇಲೆ ಕಾಣುವ ಗುರೂಜಿ ನಂಬರ್ಗೆ ಕರೆ ಮಾಡಿ. ಇವರು ಶಾಶ್ವತವಾದ ಪರಿಹಾರ ಹಾಗೂ ವಿಶೇಷವಾಗಿ ಸ್ತ್ರೀ ಪುರುಷ ವಶೀಕರಣವನ್ನು ಕೇವಲ ಒಂದೇ ದಿನದಲ್ಲಿ ಮಾಡಿಕೊಡುತ್ತಾರೆ. ಮೊದಲಿಗೆ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಹೆಸರನ್ನು ಕಪ್ಪು ಮಾರ್ಕರಿಂದ ಬರೆದುಕೊಳ್ಬೇಕು. ಅವರ ಹೆಸರನ್ನು ನೀವು ಇನ್ಶಿಲನ್ನು ಬರ್ಕೊಳ್ಳಿ. ಎಂ ಉದಾಹರಣೆಗೆ ನಾನು ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಬರೆದುಕೊಂಡ ನಂತರ ಎರಡು ಲವಂಗವನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡು ಓಂ ವಶಮಾನಾಯ ಇಷ್ಟ ಸಿದ್ಧಿ ವ್ಯಕ್ತಿ ವಶಂ ಪಟ್ ಸ್ವಾಹ ಈ ಒಂದು ಮಂತ್ರವನ್ನು ಅವರ ಹೆಸರಿನ ಜೊತೆಗೆ ಸೇರಿಸ್ಕೊಂಡು ನೂರ ಎಂಟು ಬಾರಿ ಜಪಿಸಬೇಕು. ನಂತರ ಈ ಒಂದು ಬೆಳ್ಳುಳ್ಳಿಯನ್ನು ಎರಡರ ಮೇಲೂ ಒಂದೊಂದನ್ನು ಚುಚ್ಚಬೇಕಾಗುತ್ತೆ. ಈ ರೀತಿಯಾಗಿ ಚುಚ್ಚಿ ಇದಕ್ಕೆ ಅರಿಶಿನ ಕುಂಕುಮವನ್ನು ಹಾಕಿ ನೀವು ಇಷ್ಟಪಟ್ಟಂಥ ವ್ಯಕ್ತಿಯ ಹೆಸರನ್ನ ನೆನೆಸ್ಕೊಂಡು ಇದಕ್ಕೆ ಅರಿಶಿನ ಮತ್ತು ಕುಂಕುಮವನ್ನು ಹಾಕಿ ಆ ಮಂತ್ರವನ್ನು ನೀವು ಕಂಟಿನ್ಯೂಸ್ ಆಗಿ ನೂರ ಎಂಟು ಬಾರಿ ಜಪಿಸಬೇಕು. ಈ ಒಂದು ಸಂದರ್ಭದಲ್ಲಿ ನೀವು ಯಾವುದೇ ರೀತಿಯ ಬೇರೆಯವ್ರ ಜೊತೆ ಮಾತುಕತೆನ ಆಡಬಾರ್ದು ಮತ್ತು ಶಬ್ದ ಇಲ್ದಿರೋ ಕಡೆ ಈ ಒಂದು ವಶೀಕರಣ ತಂತ್ರವನ್ನು ಮಾಡಿಕೊಳ್ಬೇಕು. ನಂತರ ಈ ರೀತಿಯಾಗಿ ಮಾಡಿದ ನಂತರ ಇದನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡು ಆ ಒಂದು ಮಂತ್ರವನ್ನು ಹೇಳಿದ ನಂತರ ಇದನ್ನು ನೀವು ಮೂರು ದಿನಗಳ ಕಾಲ ನಿಮ್ಮ ಪರ್ಸ್ನಲ್ಲಿ ಇಟ್ಕೊಳ್ಬೇಕು. ನಂತರ ಇದನ್ನು ನೀವು ಏನು ಮಾಡಬೇಕಂದ್ರೆ ಇದನ್ನು ಚೆನ್ನಾಗಿ ಇದು ಒಣಗಿರುತ್ತೆ, ಇದನ್ನು ಸುಟ್ಟು ಇದರ ಬೂದಿಯನ್ನು ನೀವು ಹಣೆಗೆ ಹಚ್ಕೊಂಡು ಹೋಗಿ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯನ್ನು ಮಾತಾಡ್ಸೋಕ್ಕೆ ಹೋದರೆ ಖಂಡಿತವಾಗೂ ನೀವು ಅಂದ್ಕೊಂಡಿರೋ ಕಾರ್ಯ ಯಶಸ್ಸಾಗುತ್ತೆ. ನೀವು ಇಷ್ಟಪಟ್ಟಂತಹ ವ್ಯಕ್ತಿ ನಿಮ್ಮಂತೆ ಆಗ್ತಾರೆ. ಈ ಒಂದು ತಂತ್ರದ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಸ್ಕ್ರೀನ್ ಮೇಲೆ ಕಾಣುವ ಗುರೂಜಿ ನಂಬರ್ಗೆ ಕರೆ ಮಾಡಿ. ಇವರು ಶಾಶ್ವತವಾದ ಪರಿಹಾರ ಹಾಗೂ ವಿಶೇಷವಾಗಿ ಸ್ತ್ರೀ ಪುರುಷ ವಶೀಕರಣವನ್ನು ಕೇವಲ ಒಂದೇ ದಿನದಲ್ಲಿ ಮಾಡಿಕೊಡ್ತಾರೆ.